ಕೆಂಗಲ್ಲ ಹನುಮಂತರಾಯ ಅಂತ ಹೇಳಂದ್ಬಿಟ್ಟು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಶ್ರಾವಣ ಮಾಸದ ಶನಿವಾರ ಇರೋದ್ರಿಂದ ನಾನು ಒಂದು ಹನುಮಾನ್ಜಿದು ಸಾಂಗ್ ಹೇಳ್ಬೇಕು ಅನ್ಕೋತಾ ಇದ್ದೀನಿ, ಹನುಮಂತ ದೇವ್ರದ್ದು. ಅದು ಕೆಂಗಲ್ಲ ಹನುಮಂತರಾಯ ಅಂತ ಹೇಳಂದ್ಬಿಟ್ಟು. ಈ ಭಕ್ತಿ ಗೀತೆನ ಹಾಡಿದವರು dr. rajkumar ಅವರು. ಸೊ dr. rajkumar ಅವರು ಹಾಡಿರ್ತಕ್ಕಂತ ಎಲ್ಲಾ ಭಕ್ತಿ ಗೀತೆಗಳು ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವತ್ತಿನ vlog ಅಲ್ಲಿ ನಾನು ಇದನ್ನ ಹಾಡ್ತಾ ಇದ್ದೀನಿ. ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಅರುಣೋದಯ ಕಾಂತಿಯ ಕೆಂಪಾದ ಮೊಗದಲ್ಲಿ ಕಣ್ತುಂಬ ಕಂಡು ಕಣ್ತುಂಬಿ ಬಂದು ಕೈ ಮುಗಿದೆ ಅರಿಯದೆ ಬೆರಗಾಗಿದೀಯ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ. ದೈನತೆ ತುಂಬಿದೆ ಈ ನನ್ನ ಕಣ್ಣುಗಳು, ಕರುಣೆಯೇ ತುಂಬಿದ ನಿನ್ನ ಕಣ್ಣುಗಳು. ದೈನ್ಯತೆ ತುಂಬಿದೆ ಆ ನನ್ನ ಕಣ್ಣುಗಳು, ಕರುಣೆಯೇ ತುಂಬಿದೆ ಆ ನಿನ್ನ ಕಣ್ಣುಗಳು. ಒಂದಾಗಿ ಬೆರೆತಾಗ ಆನಂದದ ವೇಗ, ಮನ ಹಿಗ್ಗಿ ಹೂವಾಗಿ ಪಾದದಲ್ಲಿ ಬಿದ್ದಾಗ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಧನ್ಯನಾದೆ ಎಂದು ಹೃದಯ ಕೂಗಿತು ಜೀಯ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ. ಎಲ್ಲಿಗೋ ಹೋಗುವ ಆತುರ ಏಕಯ್ಯ, ಯಾರನೋ ನೋಡುವ ಕಾತುರ ಏನಯ್ಯ. ಎಲ್ಲಿಗೋ ಹೋಗುವ ಆತುರ ಏಕಯ್ಯ, ಯಾರನೋ ನೋಡುವ ಕಾತುರ ಏನಯ್ಯ. ಈ ನಿನ್ನ ಮಂದಿರಕ್ಕೆ ಈ ದಿವ್ಯ ಸನ್ನಿಧಿಗೆ ಆಸೆಯಿಂದ ಜನರು ಬರುತ್ತಿರಲು ದರ್ಶನಕ್ಕೆ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಎತ್ತ ಹೋಗುವೆ ನೀನು ಹೇಳಯ್ಯ ಮಹನೀಯ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ. ನಾನಿನ್ನ ಮರೆತರೆ ನನ್ನ ತಾಯಾನೇ, ನೀ ಕೈಯ ಬಿಟ್ಟರೆ ಶ್ರೀರಾಮನಾನೇ. ನಾನಿನ್ನ ಮರೆತರೆ ನನ್ನ ತಾಯಾನೇ, ನೀ ಕೈಯ ಬಿಟ್ಟರೆ ಶ್ರೀರಾಮನಾನೇ. ಉಸಿರಲ್ಲಿ ಉಸಿರಾಗಿ ಮನದಲ್ಲಿ ಸ್ಥಿರವಾಗಿ ಮನೆ ಮಾಡಿ ನೀ ನೆಲೆಸಿ ಕೈ ಹಿಡಿದು ಉದ್ಧರಿಸಿ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ.
ಜನುಮ ಸಾರ್ಥಕ ಮಾಡು ಸ್ವಾಮಿ ಮಾರುತಿರಾಯ, ಕೆಂಗಲ್ಲ ಹನುಮಂತರಾಯ. ಓ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ, ಓ ಕೆಂಗಲ್ಲ ಹನುಮಂತರಾಯ. ಈ ಸಾಂಗ್ ಅನ್ನ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಅಂದ್ರೆ ಕೆಲವೊಂದು ಸಾಂಗ್ಸ್ ಅನ್ನ ತುಂಬಾ ಪ್ರಾಕ್ಟೀಸ್ ಮಾಡಿ ಹಾಡ್ತೇನೆ, ಬಟ್ ಈ ಸಾಂಗ್ ಅನ್ನ ಪ್ರಾಕ್ಟೀಸ್ ಅಂದ್ರೆ ಜಸ್ಟ್ ಕೇಳಿ ಕೇಳಿನೇ ಪ್ರಾಕ್ಟೀಸ್ ಆಗಿದೆ ಇದು. ಸ್ಯಾಟರ್ಡೆ ಬಂದಾಗೆಲ್ಲ ಹನುಮಾನ್ಜಿ ಸಾಂಗ್ ಎಲ್ಲ ಕೇಳ್ತಾ ಇರ್ತೀನಿ. ಸೊ dr. rajkumar ಅವ್ರ ಸಾಂಗ್ಸ್ ಆಲ್ಮೋಸ್ಟ್ ಎಲ್ಲ ಗೊತ್ತು ನಂಗೆ, ಭಕ್ತಿ ಗೀತೆಗಳು. ಸೊ ಅದರಲ್ಲಿ ಇದು ಕೂಡ ಒಂದು ತುಂಬಾ ಚೆನ್ನಾಗ್ ಅನಿಸ್ತು ಹಾಡ್ಲಿಕ್ಕೆ. ಈ ಸ್ಯಾಟರ್ಡೆ ಇದನ್ನ ಹಾಡ್ಬೇಕು ಅಂತ ಅನಿಸ್ತು, ಅದಕ್ಕೆ ಹಾಡ್ದೆ. ಸೊ ಹೆಂಗ್ ಅನಿಸ್ತು, ನನ್ನ ಕಂಠದಿಂದ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಮತ್ತೆ ಹಾಗೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗ್ತೀನಿ.